Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಇವಾಗ ಟೈಮ್ ಬಂದು ನೈನ್ ತರ್ಟಿ ಆಗಿದೆ. ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅಕ್ಕ ಇವತ್ತು ಮಾರ್ನಿಂಗ್ ತಿಂಡಿಗೆ ಪಲಾವ್ ಮಾಡಿಟ್ಟು ಹೋಗಿದ್ದಾರೆ. ಸೊ ಪಲಾವ್ ತಿಂದ್ಕೊಂಡು ನಾನು ಸ್ವಲ್ಪ ಹೊರಗಡೆ ಹೊರಡೋದಿದೆ ಅಂತಂದರೆ ಮಂತ್ಲಿ ಚೆಕಪ್ಗೆ, ಅಂದರೆ ಹಳ್ಳಿ ಸೈಡು ಮಂತ್ಲಿ ಚೆಕಪ್ಗೆ ಅಂದ್ಬಿಟ್ಟು ಪ್ರೆಗ್ನೆಂಟ್ಗಳನ್ನ ಇನ್ವೈಟ್ ಮಾಡ್ತಾರೆ ಅಲ್ವಾ, ಅಂಗನವಾಡಿ ರಿಲೇಟೆಡು. ಸೊ ಅದ್ರದ್ದು ಮಂತ್ಲಿ ಚೆಕಪ್ ಇದೆ, ಅಲ್ಲಿಗೆ ಹೋಗಬೇಕು. ಕೆಲವೊಬ್ಬರು ಕೇಳ್ತಾ ಇದ್ರಿ ಅನಮಲಿ ಸ್ಕ್ಯಾನಿಂಗ್ದು ರಿಪೋರ್ಟು ರಿವ್ಯೂ ಕೊಟ್ಟೇ ಇಲ್ಲ ಆ್ಯಂಡ್ ಏನು ಬಂತು ಏನು ಅಂತ ಏನು ಹೇಳೇ ಇಲ್ಲ ಅಂತ ಹೇಳ್ತಾ ಇದ್ರಿ. ನಾನು ಎನ್ ಟಿ ಸ್ಕ್ಯಾನ್ದು ನಾನು ಶೇರ್ ಮಾಡ್ಕೊಂಡಿದ್ದೆ, ಅಂದರೆ ತ್ರೀ ಮಂತ್ಸ್ ಸ್ಕ್ಯಾನ್ದು ಶೇರ್ ಮಾಡ್ಕೊಂಡಿದ್ದೆ. ಫೈವ್ ಮಂತ್ಸ್ ಸ್ಕ್ಯಾನ್ದು ನಾನು ಯಾವುದೇ ರೀತಿ ಶೇರ್ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ಬ್ಲಾಗ್ನ ಸ್ವಲ್ಪ ಸ್ಟಾಪ್ ಮಾಡಿದ್ದೆ ಅಲ್ವಾ, ಹಂಗಾಗಿ ಶೇರ್ ಮಾಡ್ಕೊಂಡಿರಲಿಲ್ಲ ಅಷ್ಟೇ. ಹಂಗಾಗಿ ನಾನು ರಿಪೋರ್ಟ್ಸ್ ಬಗ್ಗೆ ಹೇಳಿಲ್ಲ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ನಾನು ಅದೇ ಹೇಳಿದ್ನಲ್ಲ ಅಂಗನವಾಡಿಗೆ ಹೋಗಬೇಕು ಅಂತ. ಸೊ ಅಂಗನವಾಡಿ ಅಂತಂದರೆ ಊರಲ್ಲಿ ಅಂಗನವಾಡಿ ಇದೆ, ನಮ್ಮ ಶಿವೂರು ಊರಲ್ಲಿ ಅಂಗನವಾಡಿ ಇದೆ. ಅಲ್ಲಿ ಮಂತ್ಲಿ ಚೆಕಪ್ ಇರಲ್ಲ, ಮಾಮೂಲಿ ಟಿ ಟಿ ಇಂಜೆಕ್ಷನ್ ಕೊಡಬೇಕಾದ್ರೆ ಮಾತ್ರ ಅಲ್ಲಿಗೆ ಇನ್ವೈಟ್ ಮಾಡಿದ್ರಷ್ಟೇ. ಅದು ಬಿಟ್ಟರೆ ಇನ್ನೊಂದು ಮಂಡ್ಯದ ಪಕ್ಕ ಮಂಗಳ ಅಂತ ಇದೆ. ಸೊ ಮಂಗಳ ಅಂತ ಊರಿದೆ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಚಿಕ್ಕದಾಗೊಂದು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ಅಂದರೆ ಸುತ್ತಮುತ್ತ ಒಂದು ನಾಲ್ಕರಿಂದ ಐದು ಹಳ್ಳಿಗಳೇನಿದೆ ಅವ್ರನ್ನೆಲ್ಲ ಪ್ರೆಗ್ನೆನ್ಸಿ ಲೇಡೀಸ್ಗಳಾಗಿರ್ಬೋದು ಅವ್ರನ್ನೆಲ್ಲ ಅಲ್ಲೇ ಇನ್ವೈಟ್ ಮಾಡ್ತಾರೆ ಮಂತ್ಲಿ ಚೆಕಪ್ಗೆ. ಸೊ ನಾನು ಕೂಡ ಮಂತ್ಲಿ ಚೆಕಪ್ಗೆ ಯಾವಾಗಲೂ ಮಂಗಳದಲ್ಲೇ ಹೋಗಿ ಮಾಡಿಸ್ಕೊಳ್ತಾ ಇರೋದು. ಅಂದರೆ ನಾವು ಯಾವುದೇ ಹಾಸ್ಪಿಟಲಿಗೆ ತೋರಿಸ್ಕೊಂಡ್ರು ಇದು ಮಂತ್ಲಿ ಚೆಕಪ್ ಅನ್ನೋದು ಇದ್ದೇ ಇರುತ್ತೆ. ತಾಯಿ ಕಾರ್ಡ್ಗೆಲ್ಲ ಎಂಟ್ರಿ ಮಾಡಲೇಬೇಕಲ್ವ, ತಾಯಿ ಕಾರ್ಡು ಕೂಡ ಊರಿಂದನೇ ಅಲ್ವಾ ಕೊಡೋದು, ಅಂಗನವಾಡಿಯಿಂದನೇ ಅಲ್ವಾ ಕೊಡೋದು. ಸೊ ಹಂಗಾಗಿ ಅಲ್ಲಿಗೆ ಇನ್ವೈಟ್ ಮಾಡಿದ್ದಾರೆ, ಹೋಗಬೇಕು. ಸೊ ಮಂತ್ಲಿ ಮಂತ್ಲಿ ಏನು ಚೆಕಪ್ ಇರೋ ಚೆಕಪ್ ಇರುತ್ತೆ ಅಂತಂದರೆ ಎಚ್ ಬಿ ಅಂತೂ ಗ್ಯಾರಂಟಿ ಮಾಡೇ ಮಾಡ್ತಾರೆ. ಹೋದ ತಕ್ಷಣ ಎಚ್ ಬಿ ಮಾಡ್ತಾರೆ, B P, sugar and H B and H I ವಿದು monthly starting early ಪ್ರೆಗ್ನೆನ್ಸಿಲಿದ್ದಾಗ H I V test ಮಾಡಿದರು. ಅದನ್ನು ಕೂಡ ಇವಾಗ ಮಂತ್ ಮಂತ್ಲಿನೂ ಕೂಡ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಎಚ್ ಐ ವಿ ಟೆಸ್ಟ್ ಇರ್ಬೋದು, ಎಚ್ ಬಿ ಇರ್ಬೋದು, ಆರ್ ಸಿ ಬಿ ಇರ್ಬೋದು, ಶುಗರ್ ಟೆಸ್ಟ್ ಇರ್ಬೋದು, ಇವನ್ನೆಲ್ಲ, ಆಮೇಲೆ ವೆಯ್ಟು, ಇದೆಲ್ಲ ಕಂಪಲ್ಸರಿ ಅವರು ಟೆಸ್ಟ್ ಮಾಡೇ ಮಾಡ್ತಾರೆ. ಅಲ್ಲಿಗೆ ಹೋದ ತಕ್ಷಣ ಟೆಸ್ಟ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಡಾಕ್ಟರ್ ಕೂಡ ಇದ್ದಾರೆ, ಅವರು ಕೂಡ ಕನ್ಸಲ್ಟ್ ಕನ್ಸಲ್ಟೇಷನ್ ನಾವು ತೊಗೋಬೋದು. ನಮ್ಮ ರಿಪೋರ್ಟ್ಸ್ ಎಲ್ಲ ನೋಡಿಬಿಟ್ಟು ಅವರು ಕೂಡ ಒಪಿನಿಯನ್ ಹೇಳ್ತಾರೆ. ಆ್ಯಂಡ್ ನಾರ್ಮಲ್ ಇದೆಯಾ, ಅಬ್ನಾರ್ಮಲ್ ಇದೆಯಾ, ಯಾವ ಥರ ತೊಗೋಬೇಕು ಅಂತೆಲ್ಲ ಹೇಳ್ತಾರೆ. ಸೊ ನಮಗೇನಾದರೂ ಹೊರಗಡೆ ಟ್ಯಾಬ್ಲೆಟ್ಸು ಮೆಡಿಷನ್ ಏನಾದ್ರು ತೊಗೊಳಕ್ಕೆ ಕಷ್ಟ ಆಯಿತು ಅಂತಂದರೆ ಅಲ್ಲಿ ಮಾಮೂಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಂಗನವಾಡಿ ಕಡೆಯಿಂದ ಅಂತ ಹೇಳಿದ್ನಲ್ಲ, ಅಲ್ಲೇ ಪ್ರೊವೈಡ್ ಮಾಡ್ತಾರೆ ಮೆಡಿಷನ್ಸ್ ಎಲ್ಲ. ನಿಮ್ಗೇನಾದ್ರು ಅಡ್ಜಸ್ಟ್ ಆಯಿತು ಅಂತಂದರೆ ಅದೇ ಮೆಡಿಷನ್ ತಗೋಬೋದು. ನನಗೆ ಆ ಮೆಡಿಷನ್ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ, ಹಂಗಾಗಿ ಪ್ರೈವೇಟ್ ಹಾಸ್ಪಿಟಲ್ ನಾನು ತೋರಿಸ್ಕೊತಾ ಇದ್ದೀನಲ್ಲ, ಅದೇ ಮೆಡಿಷನ್ನ ನಾನು ಕಂಟಿನ್ಯೂ ಮಾಡ್ಕೊಂಡಿರೋದು. ಐರನ್ ಟ್ಯಾಬ್ಲೆಟ್ಸ್ಗಳಾಗಿರ್ಬೋದು, ವಿಟಮಿನ್ಸ್ ಟ್ಯಾಬ್ಲೆಟ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅದ್ರ ಬಗ್ಗೆ ಕೇಳಿದ್ದೀನಿ. ಬಟ್ ನನಗೆ ಯಾಕೋ ಅಡ್ಜಸ್ಟ್ ಆಗಲಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಅರ್ಲಿ ಪ್ರೆಗ್ನೆನ್ಸಿ ಇತ್ತಲ್ಲ, ಆವಾಗಿಂದ ನಾನು ಮಾಮೂಲಿ ಪ್ರೈವೇಟ್ ಹಾಸ್ಪಿಟಲಲ್ಲಿ ತೋರಿಸ್ಕೊಂಡೆಲ್ಲ ಮೆ ಅಲ್ಲೇ ಮೆಡಿಸಿನ್ ಕಂಟಿನ್ಯೂ ಮಾಡಿಬಿಟ್ಟಿದ್ದೆ. ಸೊ ಮಧ್ಯದಲ್ಲಿ ಯಾಕೆ ಚೇಂಜಸ್ ಮಾಡೋದು ಅಂತ ಅಂದ್ಬಿಟ್ಟು ಆ ಟ್ಯಾಬ್ಲೆಟ್ಸ್ ಏನೂ ಚೇಂಜ್ ಮಾಡಲಿಲ್ಲ ನಾನು. ಸ್ಟಾರ್ಟಿಂಗಿಂದ ಯಾವ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೆ ಅದೇ ಟ್ಯಾಬ್ಲೆಟ್ಸ್ ತಗೊಳ್ತಿರೋದು.
ನನಗೆ ಇವಾಗ ಸ್ವಲ್ಪ ಹೆಮೋಗ್ಲೋಬಿನ್ ಕಮ್ಮಿ ಇರೋದ್ರಿಂದ ಸ್ವಲ್ಪ ಅದನ್ನೇ ಟೂ ಟೈಮ್ಸ್ ಮಾತ್ರೆ ತೊಗೊಳ್ತಾ ಇದ್ದೀನಿ. ಇನ್ನು ವಿಟಮಿನ್ಸ್ ಒಂದು ಮಾತ್ರೆ ತೊಗೊಳ್ತಾ ಇದ್ದೀನಿ, ಅದಷ್ಟು ಬಿಟ್ಟರೆ ಇನ್ನು ಯಾವುದೇ ರೀತಿ ಮೆಡಿಷನ್ ಅಂತ ಏನು ತೊಗೊಳ್ತಾ ಇಲ್ಲ. ನನಗೆ ಸ್ವಲ್ಪ ಬ್ಲಡ್ನ ಬ್ಯಾಲೆನ್ಸ್ ಒಂದು ಮಾಡಿಬಿಡ್ತು ಅಂತಂದರೆ ಸೀರಿಯಸ್ಲಿ ಇನ್ಯಾವ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಅನ್ನೋದಿಲ್ಲ. ಸ್ವಲ್ಪ ಬ್ಲಡ್ನ ನಾನು ನಾರ್ಮಲಾಗಿ ಇಟ್ಕೊಳ್ಳೋಕೆ ಆಗ್ತಾಯಿಲ್ಲ, ಯಾಕೆ ಈ ಥರ ಆಗ್ತಾಯಿದೆ ಅಂತಲೂ ಸೀರಿಯಸ್ಲಿ ನನಗಂತೂ ಗೊತ್ತಿಲ್ಲ. ಅದೇ ಫೀಲ್ಡಲ್ಲಿ ವರ್ಕ್ ಮಾಡಿದ್ರೂ ಆ್ಯಂಡ್ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಗೊತ್ತಿದ್ರೂ ನನಗೆ ಅಂದರೆ ಇನ್ಕ್ರೀಸ್ ಆಗ್ತಾಯಿಲ್ಲ ಬ್ಲಡ್ಡು, ಅದೇನಕ್ಕೆ ಏನು ಅಂತ ಗೊತ್ತಾಗ್ತಾಯಿಲ್ಲ, ಅಷ್ಟೇ ಕಮ್ಮಿ ಆಗ್ತಾನೇ ಇದೆ. ಬಟ್ ಇವಾಗ ಒಂದು ಫಿಫ್ಟೀನ್ ಡೇಸಿಂದ ಸ್ವಲ್ಪ ಇನ್ಕ್ರೀಸ್ ಆಗ್ತಾಯಿದೆ, ನೋಡೋಣ. ಇನ್ನು ಇವಾಗ ಸೆವೆನ್ ಮಂತ್ ರನ್ನಿಂಗ್ ಅಲ್ವಾ, ಇನ್ನೊಂದು ವೀಕ್ ಆರ್ ಟೂ ವೀಕ್ಸ್ ಹೋಯಿತು ಅಂತಂದರೆ ನನಗೆ ಸೆವೆನ್ ಮಂತ್ಸ್ ಕಂಪ್ಲೀಟಾಗಿ ಏಯ್ಟ್ ಮಂತ್ಸಿಗೆ ಬೀಳುತ್ತೆ. ಇನ್ನೊಂದು two months and two and half months ಅಲ್ಲಿ ನನ್ನ ಅಂದರೆ ಡಾಕ್ಟರ್ ಡೇಟ್ ಕೊಟ್ಟಿರೋ ಪ್ರಕಾರ ಇನ್ನೂ ಟೂ ಆ್ಯಂಡ್ ಹಾಫ್ ಮಂತ್ಸ್ ಇದೆ ನನ್ನ ಡೆಲಿವರಿ ಡೇಟ್ಗೆ. ಆ್ಯಂಡ್ ಅವ್ರು ಕೊಟ್ಟು ಪರ್ಟಿಕ್ಯುಲರಾಗಿ ಅವ್ರು ಕೊಟ್ಟಿರೋ ಡೇಟ್ಗೆ ಡೆಲಿವರಿ ಆಗುತ್ತೆ ಅಂತ ಏನಿಲ್ಲ, ಕೆಲವೊಂದು ಸಲ ಬೇಗನೂ ಆಗುತ್ತೆ, ಕೆಲವೊಂದು ಸಲ ಅವ್ರು ಕೊಟ್ಟಿರೋ ಡೇಟ್ಗಿಂತ ಲೇಟು ಆಗ್ಬೋದು. ಸೊ ಹಾಗಾಗಿ ಇನ್ನೆಷ್ಟೋ ಇನ್ನೊಂದು ಆ್ಯಂಡ್ ಹಾಫ್ ಮಂತ್ಸ್ ಆಯಿತು, ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಯಿತು ಅಂದಾಗ ಅಂದರೆ ತರ್ಟಿ ಟೂ ವೀಕ್ಸ್. ನನಗಿವಾಗ ಇನ್ನೊಂದು ವೀಕ್ ಬಂತು ಅಂತಂದರೆ ಟ್ವೆಂಟಿ ಏಯ್ಟ್ ವೀಕ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಟ್ವೆಂಟಿ ಏಯ್ಟಿಂದ ತರ್ಟಿ ಟು ವೀಕ್ಸ್ನ ಏಯ್ಟ್ ಮಂತ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಇನ್ನೊಂದು ಮಂತ್ ಹೋದ್ಮೇಲೆ ಯಾವಾಗ ಬೇಕಾದ್ರೂ ಡೆಲಿವರಿ ಆಗ್ಬೋದು ಅಂತ ಹೇಳ್ತಾರೆ ಮೆಡಿಕಲ್ ಪ್ರಕಾರ. ಅಂದರೆ ತರ್ಟಿ ಟು ವೀಕ್ಸ್ ಕಂಪ್ಲೀಟ್ ಆಗ್ತಿದ್ದಾಗೆ ಯಾವಾಗ ಬೇಕಾದ್ರೂ ಡೆಲಿವರಿ ಆಗ್ಬೋದು ಅಂತ ಹೇಳ್ತಾರೆ. ಸೊ ನೋಡೋಣ, ನನಗೆ ಅಂದರೆ ತರ್ಟಿ ಟು ವೀಕ್ಸ್ ಅಂತಂದರೆ ಇನ್ನು ಫಾರ್ಟಿ ವೀಕ್ಸ್ ಒಳಗಡೆ ಯಾವಾಗ ಬೇಕಾದ್ರೂ ಆಗ್ಬೋದು, ಹೇಳೋಕ್ಕಾಗಲ್ಲ, ನೋಡೋಣ. ಅಂದರೆ ಕೆಲವ್ರಿಗೆ ನೈನ್ ಮಂತ್ಸ್ ಕಂಪ್ಲೀಟಾಗಿ ಟೆನ್ ಮಂತ್ಸ್ ಬಿಡೋ ಟೈಮ್ಗೆ ಡೆಲಿವರಿ ಆಗುತ್ತೆ. ಕೆಲವ್ರು ಹೆಂಗಂತ ಹೇಳ್ತಾರೆ ಅಂತಂದರೆ ಬಾಯ್ ಬೇಬಿ ಆಯಿತು ಅಂತಂದರೆ ಲೇಟಾಗಿ ಆಗುತ್ತೆ, ಗರ್ಲ್ ಬೇಬಿ ಆಯಿತು ಅಂತಂದರೆ ಡಾಕ್ಟರ್ ಕೊಟ್ಟಿರೋಕ್ಕಿಂತ ಬೇಗ ಡೆಲಿವರಿ ಆಗುತ್ತೆ ಅಂತ ಈ ಥರ ಓನ್ ಓನಾಗಿ ಏನೇನಾದರೂ ಇರುತ್ತಲ್ಲ ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ನಾನು ಯಾವ್ದು ನಂಬಲ್ಲ. ಆಮೇಲೆ ಇನ್ನೂ ಸುಮಾರು ಜನ ಕೇಳಿದರೆ ನಿಮ್ಗೆ ಯಾವ ಥರ ಸಿಮ್ಟಮ್ಸ್ ಇದೆ, ಬಾಯ್ಗೂ ಗರ್ಲ್ಗೂ ಈ ಥರ ಬೇರೆ ಬೇರೆ ಚಾರ್ಟ್ ಮಾಡಿ ಹೇಳ್ತಾರಲ್ವ, ಆ ಥರ ಹೇಳಿ ಅಂತ. ನನಗೆ ನಾನು ತುಂಬ ವೀಡಿಯೋಸ್ಗಳನ್ನ ನೋಡಿದ್ದೀನಿ. ನನಗೆ ಬಾಯ್ ಬೇಬಿ ಸಿಮ್ಟಮ್ಸು ಜಾಸ್ತಿ ಇದೆ ಆ್ಯಂಡ್ ಗರ್ಲ್ ಬೇಬಿ ಸಿಮ್ಟಮ್ಸು ಇದೆ. ಸೊ ಗೆಸ್ ಮಾಡೋಕ್ಕಾಗಲ್ಲ ಯಾವುದೂ ಕೂಡ. ನಮಗೆ ಯಾವುದಾದ್ರೂ ಆಗಲಿ ಒಟ್ಟಿನಲ್ಲಿ ಆರೋಗ್ಯವಾಗಲಿ ಅನ್ನೋದಿದೆ. ಬಟ್ ನಮ್ಮ ಓಪನ್ ಅಪ್ಪಾಗಿ ಹೇಳ್ತೀನಿ, ಬಟ್ ನಾನು ಎಲ್ಲೂ ಹೇಳ್ಕೊಂಡಿಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ. ನಮ್ಮ ಮನೇಲಿ ಶಿವಗೆ ನಮಗೆಲ್ಲ ಗರ್ಲ್ ಬೇಬಿ ಆದರೆ ತುಂಬ ಖುಷಿ ಆಗುತ್ತೆ. ಬಟ್ ದೇವ್ರು ಕೊಟ್ಟಿದ್ದು ಯಾವುದಾದ್ರೂ ಆಗಲಿ, ಯಾವ್ದು ಕೊಟ್ರು ಖುಷಿನೇ, ಖುಷಿಯಿಂದ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಬಟ್ ಆರೋಗ್ಯವಾಗಿ ಚೆನ್ನಾಗಿರಲಿ ಅಷ್ಟೇ. ನಾನು ಆನ್ಲೈನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿರೋದ್ರ ಬಗ್ಗೆ ತುಂಬ ಜನ ಬ್ಲೆಸ್ ಮಾಡಿದ್ದೀರಾ, thank you thank you so much. ಆಮೇಲೆ ತುಂಬ ಜನ ಪಾಸಿಟಿವ್ ವೆಬ್ಸ್ ನನಗೇ ಖುಷಿಯಾಗೋ ರೀತಿ ಹೇಳಿದ್ದೀರಾ. ಏನಪ್ಪ ಅಂದರೆ ಒಂದಲ್ಲ ಒಂದು ಮಾಡ್ತಾ ಇರ್ತೀರ ಅಲ್ವಾ, ಮೊದಲೆಲ್ಲ ಆ ವರ್ಕ್ ಮಾಡ್ತಾಯಿದ್ರಿ, ಅದು ಈ ಟೈಮಲ್ಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಿಮ್ಮ ಬೇಬಿಗೆ ಸೆಕ್ಯೂರ್ ಅಲ್ಲ ಅಂತಂದ್ಬಿಟ್ಟು ಇವಾಗ ನಿಮಗೆ ಸೇಫ್ ಅನ್ಸೋದನ್ನ ಈ ಥರ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಲ್ವ ಅಂತ. ಹೌದು, ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕೆಲವು ಪರ್ಸ್ನಲ್ ಲೈಫಲ್ಲಿ ಪ್ರಾಬ್ಲಮ್ಸ್ ಅನ್ನೋದಿರುತ್ತೆ ಅಲ್ವಾ. ಆಮೇಲೆ ಇನ್ನೂ ಒಂದು ಎಲ್ಲರನ್ನೂ ಕೂಡ ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ, ನಮ್ಮದು ನಾವು ಸ್ವಲ್ಪನಾದರೂ ನೋಡ್ಕೋಬೇಕಾಗತ್ತೆ ಅಲ್ವಾ.
ಹಾಗಾಗಿ ಒಂದಲ್ಲ ಒಂದು ಮಾಡಬೇಕನ್ನೋದಷ್ಟೇ. ನನಗೆ ಫೈನಾನ್ಸಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋದು ತುಂಬ ಆಸೆ. ಇವಾಗ ಅಂತಲ್ಲ, ಅವಾಗಿಂದನೂ ಅಷ್ಟೇ, ನಾನು ಕಾಲೇಜ್ ಟೈಮಿಂದನೂ ಅಷ್ಟೇ ಡಾಟಾ ಎಂಟ್ರಿ ಅದು ಇದು ಮಾಡ್ಕೊ ಬರ್ತಾಯಿದ್ದೆ. ಸೊ ಇವಾಗಲೂ ಅಷ್ಟೇ, ಮದುವೆ ಆದಮೇಲೂ ಅಷ್ಟೇ, ಫೈನಾನ್ಸಿಯಲಿ ಅಂದರೆ ಹೊರ್ಗಡೆ ಹೋಗಿ ವರ್ಕ್ ಮಾಡೋಕ್ಕಾಗಲಿಲ್ಲ ಅಂತಂದರೂ ಫೈನಾನ್ಸಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು. ವರ್ಕ್ ಫ್ರಮ್ ಹೋಮ್ ಅನ್ನೋ ಥರನೇ ಯಾವುದಾದ್ರೂ ಒಂದು ಪುಟ್ಟ ಅರ್ನಿಂಗ್ಸ್ ಆದ್ರೂ ಬರ್ತಾ ಇರಬೇಕು. ಆ ಅರ್ನಿಂಗ್ಸಲ್ಲಿ ನನ್ನ ಮೇಂಟೆನೆನ್ಸ್ ಆದರೂ ಆಗಬೇಕು. ಅವಾಗ ಸ್ವಲ್ಪ ಹಸ್ಬೆಂಡ್ಗೂ ಯೂಸ್ ಆಗುತ್ತಲ್ವ ಅನ್ನೋದು ಒಂದು ಒಪಿನಿಯನ್ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ, ನನಗೆ ರಿಸ್ಕ್ ಅಂತ ಏನಿಲ್ಲ. ಕೆಲವರು ಕೇಳಿದ್ರಿ ರಿಸ್ಕ್ ಆಗಲ್ವಾ ನಿಮಗೆ ಹಾಗೆ ಹೇಗೆ ಅಂತ. ಇಲ್ಲ, ಸೀರಿಯಸ್ಲಿ ರಿಸ್ಕ್ ಅಂತ ಏನು ಅನಿಸಿಲ್ಲ, ಯಾವತ್ತೂ ಏನೂ ಅನಿಸಿಲ್ಲ. ಯಾಕಂದರೆ ಇವಾಗ ನನಗೆ ಅವಶ್ಯಕತೆ ಆಗಿರೋದನ್ನ ನಮ್ಮ ಹಸ್ಬೆಂಡ್ ಕೊಡಿಸ್ತಾರೆ, ಓಕೆ. ಬಟ್ ಗರ್ಲ್ಸ್ಗಳಿಗೆ ಅವಶ್ಯಕತೆಗಿಂತ ಇನ್ನೂ ಹೆಚ್ಚು ಏನಾದರೂ ಆಸೆಗಳನ್ನೋದಿರುತ್ತೆ. ಅದನ್ನೆಲ್ಲ ನಾವು ಸುಮ್ಮನೆ ಹೇಳ್ಕೊಂಡು ಕೂರೋಕ್ಕೂ ಆಗಲ್ಲ. ಆ್ಯಂಡು ನಮಗೂ ಕೂಡ ಅದು ಮನ್ಸು ಅನ್ನೋದು ಒಪ್ಪಲ್ಲ ಅಲ್ವಾ. ಹಂಗಾಗಿ ನಮ್ಮ ಸಣ್ಣ ಪುಟ್ಟ ಆಸೆಗಳಿಗಾಗಿರ್ಬೋದು, ಫ್ಯೂಚರ್ಗೆ ಸೇವಿಂಗ್ಸ್ಗಾಗಿರ್ಬೋದು, ಅಲ್ಲ ಕಮಿಟ್ಮೆಂಟ್ಗೆ ತೀರ್ಸೋಕ್ಕಾಗಿರ್ಬೋದು, ಎಲ್ಲದು ಒಂದು ಪುಟ್ಟ ಹೆಲ್ಪರು ಆಗ್ಬೋದು ಅಂದ್ಬಿಟ್ಟು ಒಂದಲ್ಲ ಒಂದು ಈ ಥರ ಪ್ರಯತ್ನ ಅನ್ನೋದು ಮಾಡ್ತಾಯಿದ್ದೀನಿ. ಒಳ್ಳೆ ರಿವ್ಯೂ ಸಿಗ್ತಾಯಿದೆ ಅದಕ್ಕೆ. ಸ್ವಲ್ಪ ತರಿಸಿದ್ದು ಐಟಮ್ಸ್ಗಳೆಲ್ಲ ಆಲ್ಮೋಸ್ಟ್ ಖಾಲಿ ಆಗಿದೆ. ನೆಕ್ಸ್ಟು ಐಟಮ್ಸ್ಗಳನ್ನ ಹಾಕಿಸ್ಬೇಕು. ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಶೇರ್ ಮಾಡಿದ್ದೆ. ಇನ್ಸ್ಟಾಗ್ರಾಮಲ್ಲಿ ಅಷ್ಟು ನಾನು ಏನಪ್ಪ ಅಂತಂದರೆ ಇವಾಗ ಹೊಸ್ದಾಗಿ ಮಾಡಿರೋದಲ್ವ, ನಾನು ಯಾವುದೇ ರೀತಿ ಪ್ರಮೋಷನ್ ಕೊಡ್ಸೋದಾಗಲಿ ಅದು ಯಾವುದೇ ರೀತಿ ಮಾಡಿಲ್ಲ. ಅಕೌಂಟು ಯಾವ ರೀತಿ ನಾರ್ಮಲಲ್ಲಿದೆ ಅದೇ ರೀತಿ ನಾರ್ಮಲಲ್ಲಿದೆ. ಹಾಗಾಗಿ ಅದರಲ್ಲೇನು ನನಗೆ ಓಕೆ ಅನ್ನಿಸ್ಲಿಲ್ಲ. ಆಮೇಲೆ ಆಫ್ಲೈನಲ್ಲಿ WhatsApp number, business WhatsApp number ಇದೆ ಅಲ್ವಾ, ಅದರಲ್ಲಿ ತುಂಬ ಜನ ಕೇಳಿದ್ದೀರಾ. ಎಲ್ಲರಿಗೂ ಆಲ್ಮೋಸ್ಟ್ ನಾನು <laughs> ರೆಸ್ಪಾನ್ಸ್ ಮಾಡಿದ್ದೀನಿ. ಎಷ್ಟು ಸ್ಟಾಕ್ ಇರುತ್ತೆ ಅಷ್ಟು ಸ್ಟಾಕ್ನ ನಾನು ಸೆಂಡ್ ಮಾಡಿದ್ದೀನಿ. ಆ್ಯಂಡು ಒಳ್ಳೆ ಒಪಿನಿಯನ್ ಅಂತಲೇ ಹೇಳ್ಬೋದು. ನೋಡೋಣ ನೆಕ್ಸ್ಟ್ ಟೈಮು ಬೇರೆ ಬೇರೆ ಮೆಟೀರಿಯಲ್ಸ್ಗಳು, ಬೇರೆ ಬೇರೆ ಪ್ಯಾಟ್ರನ್ಸ್ಗಳು ತುಂಬ ಚೆನ್ನಾಗಿ ಕೇಳಿದ್ದೀರಾ. ಆ ಪ್ಯಾಟ್ರನ್ಸಲ್ಲೂ ಕೂಡ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಯಾಕಂದರೆ ಇವಾಗ ಚಿಕ್ಕದಾಗಿ ನಾನು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು. ಇವಾಗ ಲಾಂಗ್ ಇನ್ವೆಸ್ಟ್ ಮಾಡೋ ಅಷ್ಟು ಮನಿ ನನ್ನ ಹತ್ರ ಇವಾಗ ಸದ್ಯಕ್ಕಿಲ್ಲ. ಅಂದರೆ ಲಾಂಗ್ ಇನ್ವೆಸ್ಟ್ ಅಂದರೆ ಒಂದು ಲ್ಯಾಕ್ ಟೂ ಲ್ಯಾಕ್ವರೆಗೂ ಇನ್ವೆಸ್ಟ್ ಮಾಡಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಷ್ಟು ಇಲ್ಲ. ಯಾಕಂದರೆ ನಾನು ಯಾವುದೇ ಬಿಸ್ನೆಸ್ ಮಾಡಬೇಕು ಅಂದರೂ ಅಷ್ಟೇ, ನಾನು ಸ್ಟಾರ್ಟಿಂಗು ಸ್ವಲ್ಪ ಕಡಿಮೆ ಇಂದ್ರನೇ ಹೋಗ್ತೀನಿ. ಯಾಕಂದರೆ ಅದು ಯೂಸ್ ಆಗಲಿಲ್ವಾ ಅಥವಾ ಫ್ಲಾಪ್ ಆಯಿತು ಅಂತಂದರೆ ಅನ್ನೋ ಭಯದಿಂದನೇ. ಓಪನ್ ಅದು ಇದ್ದೇ ಇರುತ್ತೆ, ಬಟ್ ಸ್ವಲ್ಪ ಆ ಕಡೆ ಈ ಕಡೆ ಭಯ ಆಗಿಬಿಟ್ರೆ ಅಂತ ಅಂದ್ಬಿಟ್ಟು ಇನ್ವೆಸ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಸ್ಟಾರ್ಟಿಂಗು ಕಡಿಮೆ ಇನ್ವೆಸ್ಟೇ ಮಾಡ್ತೀನಿ. ಯಾಕಂದರೆ ಅದು ಅಂದರೆ ಹೇಗಾಗುತ್ತೆ ಏನು ಅದರ ಎಕ್ಸ್ಪೀರಿಯೆನ್ಸು. ಇವಾಗ ಕ್ಲಾತ್ ಬಗ್ಗೆ ನನಗೇನು ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ ಅಲ್ಲ, ಸೇಲಿಂಗ್ಸ್ ಎಲ್ಲ ಹೇಗೆ ಏನು ಅಂತ. ಅದಕ್ಕೆ ಸ್ಯಾಂಪಲಾಗಿ ನಾನು ಅಷ್ಟು ಪ್ರೊವೈಡ್ ಅಂತಂದರೆ ಸಿಮ್ ಸಿಂಪಲಾಗಿ ಸಿಮ್ ಸಿಂಪಲಾಗಿ ನಾನು ತಗೊಂಡಿದ್ದೆ. ಅದೇ ಓಕೆ, ನನಗೆ ಸ್ವಲ್ಪ ಕಂಫರ್ಟಬಲ್ ಅನ್ನಿಸ್ತಿದೆ, ಸ್ವಲ್ಪ ತಿಳುವಳಿಕೆ ಅನ್ನೋದು ಬರ್ತಾಯಿದೆ. ಮುಂದಕ್ಕೆ ಇನ್ನೂ ಜಾಸ್ತಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವಾಗ ಸದ್ಯಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಮಾಡ್ಕೊಳ್ತೀನಿ. ಇವಾಗ ಎಲ್ಲರೂ ಹೇಳ್ತಾರೆ ಅದು ಆ ಮೆಟೀರಿಯಲ್ ಹಾಕಿ ಈ ಮೆಟೀರಿಯಲ್ ಹಾಕಿ ಹಾಗೆ ಹೀಗೆ ಅಂತ. ಅಂದರೆ ನನಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಮುಂದೊಂದು ದಿನದಲ್ಲಿ ನೋಡೋಣ, ಇದೇ ಸ್ವಲ್ಪ ಡೆವಲಪ್ಮೆಂಟ್ ಆಯಿತು ಅಂತಂದರೆ ಯಾವುದೇ ಆದರೂ ಅಷ್ಟೇ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಜ್ಜೆ ಇಡಬೇಕು ಅಂತ ನನ್ನ ಪ್ರಕಾರ. ಒಂದೇ ಸಲ ಬಂಡವಾಳ ಹಾಕ್ಬಿಟ್ಟು ಒಂದೇ ಸಲ ಬಿದ್ದೋದ್ರೆ ಮತ್ತೆ ಎದ್ದೇಳೋದು ತುಂಬ ಕಷ್ಟ ಇದೆ. ಅದಕ್ಕೆ ಎಕ್ಸ್ಪೀರಿಯೆಂಟ್ ನನಗಾಗಿಲ್ಲ ಅಂತಂದ್ರೂ ಅವ್ರಿವ್ರನ್ನ ನೋಡಿ ತುಂಬ ಅಂದರೆ ತುಂಬಾ ಭಯ ಆಗುತ್ತೆ. ಹಂಗಾಗಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ನಿಮ್ಮೆಲ್ಲರೂ ನನಗೆ ಬ್ಲೆಸ್ ಮಾಡಿದ್ರಿ ಅಲ್ವಾ, ಅಷ್ಟು ಸಾಕು. ಸೊ ಕೆಲವೊಂದು ಸಲ ನನ್ನ ಖುಷಿಗೋಸ್ಕರ ನಾನು ವೀಡಿಯೋ ಮಾಡಿದಾಗ ನನಗೆ ಎಷ್ಟು ಖುಷಿ ಆಗುತ್ತೆ ಅಂತಂದಾಗ ನಾನು ವ್ಲಾಗ್ನ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸ್ವಲ್ಪ ಪರ್ಸ್ನಲ್ ಲೈಫಲ್ಲಿ ಸಣ್ಣ ಪುಟ್ಟ ಇಶ್ಯೂಗಳಾದಮೇಲೆ ಸುಮ್ಮನೆ ಯಾಕೆ ಏನು ಒಂದು ಸಲ ಇದ್ದಾಗ ಒಂದು ಸಲ ಇರೋಕ್ಕಾಗ್ತಾಯಿಲ್ವಲ್ಲ ಅಂದ್ಬಿಟ್ಟು ವ್ಲಾಗನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಬಟ್ ಇವಾಗ ತ್ರೀ ಫೋರ್ ಡೇಸಿಂದ ರೆಗ್ಯುಲರ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನನಗೆ ನನಗೇ ಒಂಥರ ಖುಷಿ ಆಗ್ತಾಯಿದೆ, ನಿಮ್ಮೆಲ್ಲರ ಜೊತೆ ಮಾತಾಡ್ದಂಗೆ ಆಗ್ತಾಯಿದೆ, ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗ್ತಾಯಿದೆ, ಒಂದೊಂದು ಸಜೆಷನ್ ಸಿಗ್ತಾಯಿದೆ. ಸೊ ನನಗೆ ನನ್ನ ಪಾಡಿಗೆ ನನಗೆ ಇದ್ಬಿಟ್ಟಿದ್ದಿದ್ರೆ ಸುಮ್ಮನೆ ಏನೋ ಒಂದು ಲೈಫ್ ಅಂದಮೇಲೆ ತುಂಬ ಸ್ಟ್ರಗಲ್ ಇದ್ದೇ ಇರುತ್ತೆ. ಲೈಫ್ ಅಂದಮೇಲೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳು ಬರ್ತಾನೆ ಇರುತ್ತೆ. ಕೆಲವೊಂದು ಸಲ ನಮಗೆ ಗೊತ್ತಿಲ್ದಂಗೆ ಕೆಲವೊಂದು ಪ್ರಾಬ್ಲಮ್ಗಳಿಗೆ ಲಾಕ್ ಆಗಿಬಿಟ್ಟಿರ್ತೇವೆ. ಸೊ ಆವಾಗ ನಮ್ಮವ್ರು ಯಾರು, ನಮ್ಮ ನಮ್ಮವ್ರು ಯಾರು ಅಂತ ಜೆನ್ಯೂನಾಗಿ ಗೊತ್ತಾಗ್ಬಿಡುತ್ತೆ. ಸೊ ಆ ಟೈಮಲ್ಲಿ ನಾವು ಒಂದೊಂದು ಲೆಸನ್ಸ್ಗಳಿದು ಅಂತ ಅಂದ್ಬಿಟ್ಟು ಪಾಠ ಕಲಿತಾ ಹೋಗಬೇಕಷ್ಟೇ. ಅದು ಬಿಟ್ಬಿಟ್ಟು ಒಬ್ಬರು ಏನೋ ಅಂದರು ಅಂದ್ಬಿಟ್ಟು ಅವ್ರ ಬಗ್ಗೆ ಶತ್ರುವು ಶತ್ರುತ್ವ ಉಟ್ಕೊಳ್ಳೋದು ಆ ಥರ ಎಲ್ಲ ಮಾಡ್ಕೋಕೆ ಹೋಗ್ಬಾರ್ದು. ಇವಾಗ ನಮ್ಮ ಟೈಮ್ ಬ್ಯಾಡ್ ಲಕ್ ಆಗಿದ್ದಾಗ ಹೆಂಗೆ ಅಂತಂದರೆ, ನಮ್ಮ ಟೈಮ್ ಕೆಟ್ಟಾಗ ಎಲ್ಲರೂ ನಮಗೆ ಕೆಟ್ಟವ್ರು ಅನ್ನಂಗೆ ಕಾಣಿಸ್ತಾರೆ. ಸೊ ಆ ಥರ ಇಟ್ಕೋಕೆ ಹೋಗ್ಬಾರ್ದು. ನಮ್ಮ ನಾವು ಮಾಡ್ಕೊಂಡಿರೋ ಒಂದೊಂದು ಮಿಸ್ಟೇಕ್ಗಳಿಗೆ ಬೇರೆಯವ್ರನ್ನ ಬ್ಲೇಮ್ ಮಾಡಬಾರ್ದು ನನ್ನ ಪ್ರಕಾರ. ಇವಾಗ ನಾನೇನೋ ಒಂದು ಪ್ರಾಬ್ಲಮ್ ಲಾಕ್ ಆಗಿದ್ದೀನಿ, ಇಲ್ಲ ನಾನೇನೋ ಮಾಡ್ಕೊಂಡಿದ್ದೀನಿ ಅಂತಂದಾಗ ಬೇರೆಯವ್ರನ್ನ ಬ್ಲೇಮ್ ಮಾಡಬಾರ್ದು. ಅದು ನಾನು ಮಾಡ್ಕೊಂಡಿರೋ ಪ್ರಾಬ್ಲಮ್ಸ್ ನಾನೇ ಸಾಲ್ವ್ ಮಾಡ್ಕೋಬೇಕಲ್ವ ಅನ್ನೋ ಥರ ಅಷ್ಟೇ. ನಾನು ಇನ್ಮೇಲೆ ಯಾ ಎಷ್ಟೇ ಏನೇ ರಿಸ್ಕ್ ಆದ್ರೂ ಪರ್ಸ್ನಲ್ ಲೈಫಲ್ಲೂ ಕೂಡ ಏನಾದ್ರೂ ಇಶ್ಯೂಸ್ಗಳು ಆಗ್ತಾಯಿದ್ರೂ ಅದನ್ನೆಲ್ಲ ಸೈಡ್ಗಿಟ್ಟು, ಸೊ ನಾನು ನನ್ನ ಸೋಷಿಯಲ್ ಮೀಡಿಯಾ ಲೈಫನ್ನು ನಾನು ಹೇಗೆ ಲೀಡ್ ಮಾಡ್ತಾಯಿದ್ದೀನಿ ಅದನ್ನು ನಾನು ಲೀಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸೋಷಿಯಲ್ ಮೀಡಿಯಾ ಲೈಫ್ಗೂ ರಿಯಲ್ ರಿಯಲ್ ಲೈಫ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಪರ್ಸ್ನಲ್ ಲೈಫನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಶೋ ಆಫ್ ಮಾಡಬಾರ್ದು, ಅದು ನನ್ನ ಒಪಿನಿಯನು. ಪರ್ಸ್ನಲ್ ಲೈಫಲ್ಲಿ ಸಾವಿರಾರು ಪ್ರಾಬ್ಲಮ್ಸ್ಗಳಿದ್ದೇ ಇರುತ್ತೆ, ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶೋ ಆಫ್ ಮಾಡಬಾರ್ದು. ಇದು ನನ್ನ ಪ್ರಕಾರ ಅದು ತಪ್ಪು. ಸೊ ಕೆಲವರು ವ್ಲಾಗ್ಸ್ಗಳನ್ನ ನಾನು ನೋಡಿದ್ದೀನಿ, ತೀರಾ ಪರ್ಸ್ನಲಿ ಎಲ್ಲ ಶೇರ್ ಮಾಡ್ತಾರೆ. ಅದು ನನ್ನ ನಂದಕ್ಕೆ ನನಗೆ ಇಷ್ಟ ಆಗಲ್ಲ. ಅದು ಪಾಸಿಟಿವ್ ವೆಬ್ಸ್ ಮಾತ್ರ ನನ್ನ ವ್ಲಾಗ್ಸಲ್ಲಿರಬೇಕು. ಸೊ ನಾನು ಏನಾದ್ರು ಮಿಸ್ಟೇಕ್ ಮಾಡಿದರೆ ಅದನ್ನು ನಾನು ನಿಮ್ಮ ಜೊತೆ ಓಪನ್ ಅಪಾಗಿ ಹೇಳ್ತೀನಿ. ಯಾಕಂದರೆ ಈ ಥರ ಮಿಸ್ಟೇಕ್ ಮಾಡಿದ್ದೆ ಆ್ಯಂಡ್ ಈ ಥರ ಆಯಿತು ಹಾಗೆ ಅಂತ ಅದೊಂದು ಕೆಲವ್ರಿಗೊಂದು ಅಡ್ವೈಸ್ ಆಗ್ಬೋದು ಅಷ್ಟೇ. ಅದು ಬಿಟ್ಟು ಅಂತಂದರೆ ನಾನು ನೆಗೆಟಿವ್ ವೆಬ್ಸ್ ಅಂತೂ ನನ್ನ ವ್ಲಾಗ್ಸಲ್ಲಿರಲ್ಲ, ಆಲ್ಮೋಸ್ಟ್ ಪಾಸಿಟಿವ್ ವೆಬ್ಸೇ. ನಾನೇ ಗ್ಯಾರಂಟಿ ಕೊಡ್ತೀನಿ, ನೈಂಟಿ ನೈನ್ ಪರ್ಸೆಂಟ್ ಪಾಸಿಟಿವ್ ವೆಬ್ಸ್ನೇ ನಾನು ಮಾಡೋಕ್ಕೆ ಇಷ್ಟಪಡೋದು. ನನ್ನಲ್ಲಿ ಸಾವಿರಾರು ನೋವಿರಲಿ, ಏನಾದರೂ ಇರಲಿ, ಪಾಸಿಟಿವ್ ವೆಬ್ಸ್ ಮಾತ್ರ ನನ್ನ ವ್ಲಾಗ್ಸಲ್ಲಿ ಇರಬೇಕು.
ತಾನೆ.
ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ ಮಂಗ್ಳಕ್ಕೆ.
ಟೋಪಿ ಹಾಕೋ, ಈಚೆಗೆ ಹೋದ್ರೆ ಒದ್ದಾಡ್ತೀನಿ.
ಸೊ ನಮ್ಮ ಮದನ ಹಾಫ್ ಡೇಗೆ ಬಂದ್ಬಿಟ್ಟವನೆ, ಅದಕ್ಕೆ ಅಕ್ಕ ಕ್ಲಾಸ್ ತಗೊಬಿಟ್ಟೈತೆ.
ನೀವು ಹೊಲಿತೀರ ಬಟ್ಟೆನಾ? ನನಗೆ ಗೊತ್ತಿಲ್ಲ, ಇವ್ರು ಮಾತ್ರ ಅನ್ಕೊಂಡಿದ್ದೆ. ನಾವು
ಆ್ಯಕ್ಚುಲಿ ಅವರೇ ಸ್ಟಿಚ್ ಮಾಡೋದು ಜಾಸ್ತಿ, ನಾನು ಸುಮ್ಮನೆ ಕಲ್ತ್ಕೊಂಡಿರೋದಷ್ಟೇ.
ನಾನು ಹೊಲಿತಾ ಇದ್ದೀನಿ.
ಸೊ
ಮಧ್ಯ ಮಧ್ಯೆ ಒಂದೊಂದು ಜಾಕೆಟ್ ಹೊಲ್ಕವ ಅಂದ್ರೆ ಹೋದು ಭಾನುವಾರಕ್ಕೊಂದು ವಾರದಲ್ಲಿ ಹೊಲ್ದಿದ್ದು ಹಾಕಿಲ್ಲ, ಕುರ್ತೆ ಪಟ್ಟಿ ಸೇರ್ಸಿಲ್ಲ.
ಸೊ ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ, ಮಂಗ್ಳಕ್ಕೆ ಹೋದ್ಮೇಲೆ ಸಿಗ್ತೀನಿ. ತಿಂಡಿ ತಿಂದ ನೀನು?
ತಿಂದೆ. ನೀನು?
ತಿಂದೆ. ಆದರೂ ಇಲ್ಲಿ ಎಷ್ಟೊಂದು ಗಿಡಗಳು ಹಾಕ್ಬಿಟ್ಟವ್ರೆ. ಅದರಲ್ಲಿ ದಾಸವಾಳ, ಆಮೇಲೆ ಇನ್ಯಾವುದೇ ಅದು, ಇದು ಬೇರೆ ಇರೋದು ಯಾವ್ದು ನೋಡೋನಿ,
ಹ್ಞೂ
ಇದು ಬೇರೆ ಐತಲ್ಲ ಅದು
ನಂಗೆ ಕಳೆ ಗಿಡ ಅದು ಅಂತದ ಓಡ್ತಲ್ಲ ಅದು.
ಕಾಡುವ. ಇಲ್ಲಿ ಕಟ್ವಿ ಮುಂದೆ ಮನೆಯವರು ಕಟ್ ಮಾಡಿ ಹಾಕಿದ್ದಾರೆ, ಆದ್ರೂ ಅದರಲ್ಲೂ ಕೂಡ ಎರಡು ಕಡ್ಡಿ ತಗೊಂಡೋಗಿ ಹಾಕಿದ್ದೀವಿ, ಬಿಡುತ್ತಾ ಇಲ್ವೋ ಗೊತ್ತಿಲ್ಲ. ಸೊ ಇಲ್ಲಿ ಮಂಡ್ಯದಿಂದ ಒಂದು ಎರಡು ಮೂರು ನಾಲ್ಕು ಕಿಲೋಮೀಟರ್ ಆಗುತ್ತೆ ಅಷ್ಟೇ, ಹೋದ್ಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ನಮ್ಮ ಮಂಡ್ಯ ಕಡೆ ನೋಡಿ ಗದ್ದೆಗಳು ಎಷ್ಟು ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಕಡೆನೂ ಚೆನ್ನಾಗಿರುತ್ತೆ ಗದ್ದೆಗಳು ಅಲ್ವಾ? ಗದ್ದೆ ಟೈಮ್ ಸೈಡ್ ಬಂತಂದ್ರೆ ಎಲ್ಲ ಕಡೆನೂ ಚೆನ್ನಾಗಿರುತ್ತೆ ಅಲ್ವಾ? ಬಟ್ ಅವ್ರವ್ರ ಊರಲ್ಲಿ ಯಾವ್ಯಾವ ಬೆಳೆ ಬೆಳೀತಾರೆ ಅಂತ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ನಮ್ ಕಡೆ ಜಾಸ್ತಿ ಕಬ್ಬು, ಭತ್ತ, ಅಲ್ಲಿ ಏನೇನೋ ತರಕಾರಿನೂ ಹಾಕೋರೆ, ಬೆಂಡೆಕಾಯಿ ಹಾಕೋರೆ. ಸೊ ಗದ್ದೆ ನವಿಲು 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 ವಿಡಿಯೋದಲ್ಲಿ ಬಂತು ಫ್ರೆಂಡ್ಸ್, ನೋಡಿದ್ರ? ನಾನ್ ಸಡನ್ ಹಿಂಗೆ ವಿಡಿಯೋ ಮಾಡ್ಕೊಳ್ತಾ ಹೋಗ್ತಿದ್ದೆ, ನವಿಲು ಹೋಗ್ತಾ ಇತ್ತು. ಗದ್ದೆ ಸೈಡ್ ಬಂದ್ರೇನೆ ಅನ್ಸುತ್ತೆ ಇವನ್ನೆಲ್ಲ ನೋಡಕ್ಕೆ ಆಗೋದು. ಏನು ಶಿವ ಅವ್ರ ಮನೆ ಹತ್ರ ಇದ್ದಾಗಂತೂ ತುಂಬಾ ನೋಡ್ತಾ ಇರ್ತೀನಿ. ಸೌಂಡ್ ಎಲ್ಲ ಕೇಳಿಸ್ತಾ ಇರತ್ತೆ ಸುತ್ತಮುತ್ತ, ನವಿಲ್ ಕೂಗೋದು, ಅಲ್ಲಿ ಯಾವ್ದೇದೋ ಪಕ್ಷಿ ಕೂಗೋದೆಲ್ಲ ಕೇಳಿಸ್ತಾ ಇರತ್ತೆ. ಸೊ ನಾವು ಮಂಗ್ಳಾ ರೀಚ್ ಆದ್ವಿ. ಇವಾಗ ಈ ಗದ್ದೆ ಬಿಡ್ತು ಅಂತಂದ್ರೆ ನೆಕ್ಸ್ಟ್ ಸಿಗೋದೆ ಮಂಗ್ಳ. ಸೊ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಜ್ಜಿ ಹಸು ಮೇಯ್ಸಕ್ ಹೋಗ್ತಾ ಇದ್ದಾರೆ.
ಫ್ರೆಂಡ್ಸ್, ಮಂತ್ಲಿ ಚೆಕಪ್ಗೆ ಮಂಗ್ಳಕ್ಕೆ ಹೋಗಿದ್ನಲ್ಲ, ಸೊ ಅಲ್ಲಿಂದ ಬಂದಾಯಿತು. ಬಂದ ತಕ್ಷಣ ನಾವು ಒಂದು ಟೆನ್ ಓ ಕ್ಲಾಕ್ ಹಂಗೆ ಹೋಗಿದ್ದು. ಸೊ ಬರೋಷ್ಟರಲ್ಲೇ ಲಂಚ್ ಅವರ್ಸ್ ಆಗಿತ್ತು. ಬಂದ ತಕ್ಷಣ ಊಟ ಮಾಡಿಬಿಟ್ಟು ಇದ್ದೀನಿ. ನಾನು ಆದಷ್ಟು ಮಧ್ಯಾಹ್ನ ಟೈಮು ಮಲ್ಕೊಳ್ಳೋದನ್ನ ಅವಾಯ್ಡ್ ಮಾಡಿದ್ದೀನಿ ಅಂತ ಲಾಸ್ಟ್ ಬ್ಲಾಗಲ್ಲೇ ಹೇಳಿದೆ. ಹಾಗಾಗಿ ಏನು ಮಲ್ಕೊಳ್ಳಿಲ್ಲ, ಏನಾದರೂ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಸೊ ಮನಿ ಪ್ಲ್ಯಾಂಟ್ ಹಾಕಿದೆ, ಚೆನ್ನಾಗಿ ಬರ್ತಾಯಿದೆ. ಸೊ ಈ ಥರ ಆರ್ಟಿಫಿಷಿಯಲ್ ಲೋಟಸ್ ತಂದು ಹಾಕಿದ್ದೀನಿ. ನೆನ್ನೆ ದೇವಸ್ಥಾನಕ್ಕೆ ಹೋಗಿ ಹೋಗಿದ್ನಲ್ಲ, ಅವಾಗ ತೊಗೊಂಡಿದ್ದು. ಈ ಥರ ನೀರೊಳಗಡೆ ಹಾಕಿದ್ದೀನಿ. ಅದಕ್ಕೆ ಏನಾದರೂ ಒಂದು ಪೈಂಟಿಂಗ್ ಮಾಡಬೇಕು, ಚೆನ್ನಾಗಿ ಕಾಣಿಸುತ್ತೆ. ಇದು ಗ್ಲಾಸಿಂಗ್ ಎಲ್ಲ ನಾನೇ ಮಾಡಿದ್ದು. ಇದಕ್ಕೆ ರಿಯಲ್ ಪ್ಲ್ಯಾಂಟ್ಗಳು ಹಾಕಬೇಕು, ಸದ್ಯಕ್ಕೆ ಹಾಕಿಲ್ಲ. ಫಿಶ್ ಟ್ಯಾಂಕಲ್ಲಿ ಒಂದೇ ಒಂದು ಫಿಶ್ ಇದೆ, ಇನ್ನೊಂದು ಎರಡು ಮೂರು ಫಿಶ್ ತಂದು ಬಿಡಬೇಕು. ಸೊ ನೋಡ್ತಾ ಇದೆ ಏನಾದರೂ ಕೆಲಸ ಮಾಡೋಣ ಅಂದ್ಕೊಂಡು. ಸೊ ಗಿಡಗಳು ಮುಂದೆಗಡೆ ಮನೆಯವರು ದಾಸವಾಳ ಗಿಡಗಳನ್ನ ಕಟ್ ಮಾಡಿ ಹಾಕ್ಬಿಟ್ಟಿದ್ರಲ್ವ, ಅದನ್ನು ಒಂದೆರಡು ಕಟ್ ಮಾಡ್ಕೊಂಡು ಬಂದಿದ್ದೆ. ಸೊ ಅದನ್ನೆಲ್ಲ ಸರಿ ಮಾಡ್ತಾ ಇದ್ದೀನಿ, ಹಾಕೋಣ ಅಂದ್ಬಿಟ್ಟು. ತುಂಬ ಗಿಡಗಳು ಹಾಕಿದ್ದು ಬಂದಿದೆ. ಸೊ ಬ್ರಹ್ಮಕಮಲ ಆಗಿರ್ಬೋದು, ರೋಸು ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಸೊ ತುಂಬ ಥರ ಗಿಡಗಳನ್ನ ಹಾಕಿದ್ದೆ. ಅದಕ್ಕೆ ಕೆಲವೊಂದು ಮಾಮೂಲಿ ಪಾಟ್ಗಳಿಗೆ ಹೋಲ್ ಮಾಡಿರಲಿಲ್ಲ, ಪ್ಲಾಸ್ಟಿಕ್ ಪಾಟ್ಗಳಿಗೆ. ಸೊ ಅದು ಹೋಲ್ ಮಾಡ್ದಂತೆ ಹಾಕಿದ್ರೆ ಗಿಡಗಳು ಎಷ್ಟು ಹಾಕಿದ್ರು ಒಣಗೋಗ್ಬಿಡುತ್ತೆ, ಹೂ ಬಿಡಲ್ಲ. ಸೊ ಹಂಗಾಗಿ ಅದನ್ನ ಪಾಟ್ಗಳನ್ನೆಲ್ಲ ಹೋಲ್ ಮಾಡಬೇಕು ಇವತ್ತು ಆದಷ್ಟು. ಸೊ ನೋಡ್ತಾ ಇರ್ಬೋದು ತೋಟ. ತೋಟದ ಕಡೆ ಒಳಗಡೆ ಬಂದೇ ತುಂಬ ದಿನಗಳಾಗೋಯ್ತು ಅಂತಲೇ ಅನ್ಬೋದು. Full greenery greenery. ಈಗ ಒಳಗಡೆ ಪ್ಲೇಸೇ ಇಲ್ಲ ಕಾಲಿಡೋಕ್ಕೆ, ಹಂಗಾಗಿ ಜಾಸ್ತಿ ಬರಲ್ಲ, ಏನಾದ್ರು ಇರ್ತವೆ ಅಂದ್ಬಿಟ್ಟು. ಸೊ ಹನಿ ಹನಿ ಕೂಡ ಆಗ್ತಾಯಿದೆ, ಹೊರಗಡೆನೂ ನಿಲ್ಲಕ್ಕಾಗಲ್ಲ. ನಾನು ಬಂದುಬಿಟ್ರೆ ಸಾಕು. Lucky boss, hi Lucky. Lucky boss ಕೂಡ ಹಿಂದೆ ಬಂದಿದ್ದಾರೆ. ಏನು ಮಾಡ್ತಿದ್ಯಾ ಅಮ್ಮು ಮೇಡಮ್? ಏನದು
ಬಾಲು
ತೋರಿಸು ಬಾಲ. ಏನು ಬಾಲದು? ಏನು ಬಾಲದು?
ಆಟದ್ದು.
ಆಟಾಡು ಬಾಲು. ಸರಿ ಆಟಾಡು.
ಚಿಕ್ಕಪ್ಪ ಕೊಟ್ಟು.
ಸೊ ಇದಕ್ಕೆ ಹೋಲ್ ಇರಲಿಲ್ಲ, ಹಂಗಾಗಿ ಹೋಲ್ ಮಾಡ್ತಾಯಿದ್ದೀನಿ ಪ್ಲಾಸ್ಟಿಕ್ಗೆ. ಇವಾಗ ಈ ಥರ ಸಿಸರ್ ಸಹಾಯದಿಂದನೇ ಹೋಲ್ ಮಾಡಿದ್ದೀನಿ, ನೀರೆಲ್ಲ ಕೆಳಗಡೆ ಬರಲಿ ಅಂತ. ದಾಸವಾಳ ಕಡ್ಡಿನೂ ಕೂಡ ಹಾಕಿದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಕೇಳಿದ್ರಿ ಮೂಗ್ಬಟ್ಟು ಸೊ ರಿಯಲ್ ಡೈಮಂಡಾ ಅಥವಾ ಗೋಲ್ಡಾ ಇಲ್ಲ ರೆಡಿಮೇಡಾ ಅಂತ. ನಾನು ಇದೇ ಥರ ಸೇಮ್ ರೆಡಿಮೇಡ್ ತೊಗೊಂಡಿದ್ದೆ, ತೌಸಂಡ್ ರುಪಿಯನ್ನು ಕೊಟ್ಟು. ಬಟ್ ಅದು ಸ್ಟೋನೆಲ್ಲ ಹಾಳಾಗ್ಬಿಡ್ತು. ಬಟ್ ನನ್ನ ಹತ್ರ ಇರೋ ಮೂಗ್ಬಟ್ಟಲ್ಲಿ ಕಾಸ್ಟ್ಲಿ ಮೂಗ್ಬಟ್ಟು ಅಂತಿದ್ದರೆ ಇದೊಂದೇ ಮೂಗ್ಬಟ್ಟು ಇದು. ಯಾಕಂದರೆ ಇದು ಮಾಡಿಸಿರುವಂತಹ ಮೂಗ್ಬಟ್ಟು ನಾನ್ನೂರ ಐವತ್ತು ಮಿಲಿ ಏನೋ ಇದೆ, ಅಂದರೆ ಇನ್ನು ಐವತ್ತು ಮಿಲಿ ಕಮ್ಮಿ ಅರ್ಧ ಗ್ರಾಮ್ ಏನೋ ಇದೆ. ಸೊ ನಾನು ಇದು ಆ ಆರ್ಡರ್ ಕೊಟ್ಟು ಗಟ್ಟಿಗೆ ಮಾಡಿಸಿರೋದು, ನೈನ್ ಒನ್ ಸಿಕ್ಸ್ ಗೋಲ್ಡಲ್ಲಿ ಮಾಡಿಸಿರೋದು. ಸೊ ಮೂಗ್ಬಟ್ಟು ಚಿನ್ನಗಳು ನೈನ್ ಒನ್ ಸಿಕ್ಸ್ ಗೋಲ್ಡ್ ಇರಲ್ಲ, ಸೊ ಪೀಸ್ ಲೆಕ್ಕದಲ್ಲಿ ಬರ್ತವೆ ಅವು. ನಾವು ಏನಾದರೂ ಹಾಳಾಯಿತು ತೂಗಕ್ಕೆ ಹೋಯಿತು ಅಂತಂದರೆ ಅದನ್ನ ಒಂದು ನೂರು ರೂಪಾಯಿ ನೂರು ರೂಪಾಯಿಗೂ ಹಾಕೊಳ್ಳಲ್ಲ, ಅಷ್ಟು ವ್ಯಾಲ್ಯೂ ಕಮ್ಮಿ ಇರುತ್ತೆ. ಬಟ್ ಇದು ಚಿನ್ನದ ರೈಟು ಅವತ್ತಿನ ರೈಟ್ ಏನಿರುತ್ತೆ ಅದೇ ರೇಟ್ಗೆ ಹಾಕ್ಕೊಳ್ತಾರೆ. ಇದು ಸ್ಟೋನ್ ಬಂದು ರಿಯಲ್ ಡೈಮಂಡ್ ಸ್ಟೋನ್ ಅಂತ ಹೇಳ್ತಾರಲ್ಲ ಆ ಥರ, ಅಂದರೆ ಫಸ್ಟ್ ಕ್ವಾಲಿಟಿ ಡೈಮಂಡ್ ಅಲ್ಲ, second quality diamond. But life time colour ಹೋಗೋದಾಗಿರ್ಬೋದು, stone ಬೀಳೋದಾಗಿರ್ಬೋದು, ಇದೇನೂ ಆಗಲ್ಲ. ಇದು ತುಂಬ ಇಷ್ಟಪಟ್ಟು ತಗೊಂಡಿರುವಂತಹ ಮುಗ್ಬೆಟ್ಟು, ನನ್ನ ಫೇವ್ರೆಟ್ ಮುಗ್ಬೆಟ್ಟು ಅಂತಲೇ ಹೇಳ್ಬೋದು ಇವಾಗ ಪ್ರೆಸೆಂಟು. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಜನ ಡೈರೆಕ್ಟಾಗಿ ಕೇಳಿದ್ದೀರಾ ಆ್ಯಂಡ್ ವಿಡಿಯೋದಲ್ಲೂ ಕೂಡ ಅಬ್ಸರ್ವ್ ಮಾಡಿ ಕೇಳಿದ್ದೀರಾ. ಸೊ ಇದು ನೈನ್ ಒನ್ ಸಿಕ್ಸ್ ಗೋಲ್ಡಲ್ಲಿ ಮಾಡಿಸಿರುವಂಥದ್ದು. ಬಟ್ ಒರಿಜಿನಲ್ ಡೈಮಂಡ್ ಏನಲ್ಲ, ಒರಿಜಿನಲ್ ಡೈಮಂಡ್ ಮಾಡ್ಸೋಕೆ ಹೋಗ್ತೀನಿ ಅಂದ್ರೇ ಎಷ್ಟು ಮಾ ಅರೌಂಡ್ ಎಷ್ಟು ಮಾಡ್ಸೋಕ್ಕೇ ಒಂದು ಫಿಫ್ಟಿ ತೌಸಂಡ್ ಬೇಕು ಅನಿಸುತ್ತೆ. ಸೊ ಇದು ಅರ್ಧ ಗ್ರಾಮ್ ಗೋಲ್ಡ್ಗೆ ಏನು ರೈಟ್ ಆಗುತ್ತೆ ಆ ಗೋಲ್ಡ್ ರೈಟು. ಆಮೇಲೆ ಇದು ಸೆಕೆಂಡ್ ಕ್ವಾಲಿಟಿ ಡೈಮಂಡ್ ಅಂತ ಹೇಳಿದಲ್ವ, ಮಾಮೂಲಿ ಮುಗ್ಬೆಟ್ಗಳಿಗೆ ಹಾಕ್ತಾರಲ್ಲ ಆ ಥರ ಸ್ಟೋನ್ ಅಲ್ಲ ಇದು. ಇದಕ್ಕೆ ಅಂತಲೇ ಸಪ್ರೇಟ್ ಸ್ಟೋನ್ ಬರುತ್ತೆ, ಸೆಕೆಂಡ್ ಸ್ಟೋನ್ ಅಂತ ಅಂದ್ಬಿಟ್ಟು ಡೈಮಂಡಲ್ಲೇ ಸೆಕೆಂಡ್ ಸ್ಟೋನ್ ಅಂತ ಬರುತ್ತೆ, ಅದನ್ನು ಹಾಕಿಸಿರುವಂಥದ್ದು. ಸೊ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. ನಾವೇನಾದರೂ ಹಾಳಾಯಿತು ತೂಗಾಕಬೇಕು ಅಂದಾಗ ಅದೇ ರೈಟ್ಗೆ, ಆ್ಯಂಡ್ ಈ ಸ್ಟೋನ್ಗೂ ನಾನು ಏನು ರೈಟ್ ಕೊಟ್ಟಿದ್ದೆ ಅದೇ ರೇಟ್ಗೆ ಹಾಕ್ಕೊಳ್ತಾರೆ. ಸೊ ನಾನು ಇದೇ ಥರದ್ದು ಸೇಮು ತೌಸಂಡ್ ರುಪಿ ಕೊಟ್ಟು ತಗೊಂಡಿದ್ದೆ ಅಂತ ಹೇಳಿದ್ನಲ್ವ, ಅದು ಸ್ಟೋನು ಒಂದು ಎರಡು ಸ್ಟೋನೇನೋ ತೊಗೊಂಡಿದ್ದು ಒಂದು ಫಿಫ್ಟೀನ್ ಡೇಸ್ ಒಂದು ಮಂತ್ಗೆಲ್ಲ ಬಿದ್ದೋಯ್ತು. ನಾನು ಅದನ್ನು ತೆಗಾಕ್ಬಿಟ್ಟು ಬೇರೆ ತಗೊಳ್ಳೋದ ಅಂತ ಅಂದ್ಕೊಂಡು ಹೋಗಿದ್ದೆ. ಬಟ್ ಅದನ್ನು ಟೂ ಹಂಡ್ರೆಡ್ ರುಪಿಗೇನೋ ಹಾಕ್ಕೊಳ್ತೀನಿ ಅಂತಂದರು, ಬೇಜಾರಾಗೋಯ್ತು. ನಾನು ತೊಗೊಂಡಾಗ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದರು, ಬಾರ್ಗಿನ್ ಮಾಡಿ ಹಂಗೆ ಹಿಂಗೆ ಮಾಡಿ ತೌಸಂಡ್ ತ್ರೀ ಹಂಡ್ರೆಡ್ ಸಮಥಿಂಗ್ ಕೊಟ್ಟು ತಗೊಂಡಿದ್ದು. ಜಸ್ಟ್ ಟೂ ಹಂಡ್ರೆಡ್ ವ್ಯಾಲ್ಯೂನ ಅದು ಅಂದ್ಬಿಟ್ಟು ಬೇಜಾರಾಗ್ಬಿಟ್ಟಿತ್ತು. ಅದಕ್ಕೆ ಡಿಸೈಡ್ ಮಾಡಿ ಈ ಥರ ತಗೊಂಡಿದ್ದೀನಿ. ಅಂದರೆ ಟ್ರೆಡಿಷ್ನಲ್ ವೇರ್ ಮಾಡಿದಾಗೆಲ್ಲ ಚೆನ್ನಾಗಿರುತ್ತೆ, ಒಂದಿರಲಿ ಅಂದ್ಬಿಟ್ಟು ತೊಗೊಂಡಿದ್ದು. ಸೊ ಬೇಕು ಅಂದಾಗ ನಿಮಗೆ ಬೇರೆ ಬೇರೆ ಪ್ಯಾಟ್ರನ್ಸಲ್ಲೂ ಕೂಡ ನೀವು ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೋದು, ಮಾಡಿಸ್ಕೊಳ್ಳಿ.
ಸೊ ಇವಾಗ ಟೈಮ್ ಬಂದು ಆಲ್ರೆಡಿ ಟೂ ಓ ಕ್ಲಾಕಲ್ಲೇ ಬಂದ್ವಿ. ಇವಾಗ ಟೈಮ್ ಬಂದು three or four o'clock ಆಗ್ಬೋ ಆಗ್ತಿರ್ಬೋದು, ಟೈಮಿಂಗ್ಸ್ ನೋಡಿಲ್ಲ. ಸೊ ನಿದ್ದೆ ಬರ ಬರ್ತೈತೆ, ಬಟ್ ಮಲ್ಕೋಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕಂದರೆ ನೈಟ್ ಟೈಮ್ ನಿದ್ದೆ ಬರಲ್ಲ ಇನ್ನು. ಅದಕ್ಕೆ ಸ್ವಲ್ಪ ಏನಾದರೂ ಎಡಿಟಿಂಗ್ ಕೆಲಸ ಇತ್ತು ಅಂತಂದರೆ ಎಡಿಟಿಂಗ್ ಕೆಲಸ ಮುಗಿಸ್ಕೊತೀನಿ, ಮತ್ತು ಸಂಜೆ ಮಾಡುವಂಥದ್ದು ಕೆಲಸ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕಂಟಿನ್ಯೂ ಮಾಡೋಣ. ಸೊ ನನ್ನ ರೊಟೀನ್ ಇಷ್ಟು ಸಿಂಪಲಾಗೇ ಇರುತ್ತೆ. ಆರ್ಡರ್ಸ್ಗಳು ರೆಗ್ಯುಲರ್ ಏನಾದ್ರು ಬಂತು ಅಂದಾಗ ಮಾತ್ರ ಜಾಸ್ತಿ ಕೊರಿಯರ್ ಆಫೀಸ್ ಅದು ಇದಕ್ಕೆ ಅಂತ ಹೋಗೋದಿರುತ್ತೆ. ಇವಾಗ ಸ್ಟಾರ್ಟಿಂಗು ಕೊರಿಯರ್ ಆಫೀಸ್ಗೆ ನಾವೇ ಹೋಗಿ ಕೊಡಬೇಕು, ಆನ್ಲೈನ್ ಪರ್ಚೇಸ್ ಮಾಡ್ತಾರಲ್ಲ ಅವ್ರಿಗೆ. ಹಾಗಾಗಿ ಇವಾಗ ಜಾಸ್ತಿ ಏನು ಕೆಲಸ ಇಲ್ಲ, ಸ್ವಲ್ಪ ಸ್ವಲ್ಪ ಇದೆ. ಸ್ವಲ್ಪ ಕೂಲಾಗಿ ತಾಳ್ಮೆಯಿಂದ ತಾಳ್ಮೆಯಿಂದ ಸ್ವಲ್ಪ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಮಾಡ್ತು ಅಂತಂದರೆ ರಿಸ್ಕ್ ಏನು ಅನ್ಸಲ್ಲ ಅಂತ ಅಂದ್ಬಿಟ್ಟು ಮಾಡೋದು ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಒಂದು ಹಾಫ್ ಆನ್ ಅವರ್ ಕೂತಿದ್ದು ಆಮೇಲೆ ಮೈಂಡ್ ಸ್ವಲ್ಪ ಫ್ರೀ ಆದಮೇಲೆ ಮಾಡೋಣ.